ಸಂವಿಧಾನಕ್ಕೆ ನೀನು ಶಿಲ್ಪಿಯೋ, ನೀನು ಕಲಿಸಿಕೊಟ್ಟೆ ಸಮಾನತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನು ಶಿಲ್ಪಿಯೋ, ನೀನು ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಆದೇಶವೇ ದೇವ ಗರ್ಜನೆ, ಒಂದು ಒಂದು ಮಾತು ಕೂಡ ಸಿಂಹ ಗರ್ಜನೆ.
ಮತ್ತು ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗೌರವಾನ್ವಿತರಿಗೆ ಮಧ್ಯಾಹ್ನದ ನಮಸ್ಕಾರಗಳನ್ನು ಹೇಳುತ್ತಾ, ಇವತ್ತು Doctor B R Ambedkar Integrated Research Institute Kalaburagi ಹಾಗೂ ಹೈದರಾಬಾದ್ ಕರ್ನಾಟಕ ಸಿದ್ಧಾರ್ಥ ಸೇವಾ ಸಮಿತಿಯ ಸಂಯುಕ್ತಾಶ್ರಯದಲ್ಲಿ ಸಂವಿಧಾನದ ಸಮರ್ಪಣೆ ದಿನದ ಅಂಗವಾಗಿ ಕಳೆದ ತಿಂಗಳಿನಿಂದ ಏನು ಈ ಸಂವಿಧಾನವು ಪ್ರತಿಯೊಬ್ಬರಿಗೆ ಜ್ಞಾನವಾಗಿ ಹರಿಸಲಿ ಅಂತ ತಿಳ್ಕೊಂಡೇನು ಈ ಉಭಯ ಸಂಸ್ಥೆಗಳ ಅಧ್ಯಕ್ಷರು ಕೂಡಿ ಕಲಬುರಗಿ ನಗರದ ಸಾರ್ವಜನಿಕ ಶಿಕ್ಷಣ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿ ನಗರದಲ್ಲಿ ಉತ್ತರ ಮತ್ತು ದಕ್ಷಿಣ ವಲಯದ ಹೈಸ್ಕೂಲಿನ ಮಕ್ಕಳಿಗೆ ಪ್ರಬಂಧವನ್ನು ಬರೆಯಬೇಕಂತೇಳಿ ಮನವಿ ಮಾಡಿದಾಗ ಮದಾನೆ ಸರ್ ಅವರು ತಕ್ಷಣವೇ ನಮ್ಮನ್ನು ಸ್ಪಂದಿಸಿ ಎರಡೂ ಬಿ ಒ ಆಫೀಸರ್ಗಳಿಗೆ ಒಂದು ಆದೇಶವನ್ನು ಹೊರಡಿಸಿ ವ್ಯವಸ್ಥೆ ಮಾಡಿಕೊಟ್ರಲ್ಲ, ಇವರು ಸಂವಿಧಾನದ ಕರ್ತವ್ಯವನ್ನು ನಿಭಾಯಿಸುತ್ತಿರುವ ನಮ್ಮೆಲ್ಲರ ಬಂಧು ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ಸಂವಿಧಾನ ಅಂದ್ರೆ ಏನು, ವಿದ್ಯಾವಂತರಿಗೆ ಮತ್ತು ಅವಿದ್ಯಾವಂತರಿಗೆ ಇಬ್ಬರನ್ನು ನೀವು ಕೇಳಿದಾಗ ಯಾರು ಸರಿಯಾದ ಮಾಹಿತಿ ಹೇಳಲ್ಲ. ಯಾಕಂದ್ರೆ ಸಂವಿಧಾನದ ಪಾಡಿಗೆ ಅದು ಅದ, ನಾವೆಲ್ಲ ಏನ್ ತಿಳ್ಕೊಂಡೇವೆ, ಸಂವಿಧಾನ ಅಂದ್ರೆ ಆಡಳಿತ ಮಾಡುವ ರಾಜಕೀಯ ಪಕ್ಷಗಳನ್ನು ತಿಳ್ಕೊಂಡೇವೆ ನಾವು. ಇದನ್ನು ಹೋಗಲಾಡಿಸಬೇಕಾದ್ರೆ ಕಲ್ತವ್ರು ಒಂದಿಷ್ಟು ಹೇಳ್ಬೇಕು ಕಲಿಲಾರ್ದವ್ರಿಗೆ. ಈಗ ಅನೇಕ ನಮ್ಮ ಯಾರೋ ನನ್ನ ಮಾತಿಗೆ ಅಪಾರ್ಥ ಮಾಡ್ಕೋಬೇಡ್ರಿ, ಕಲ್ತ ಎಲ್ಲ ಶಿಕ್ಷಕರಿರ್ಬೋದು, ಅಧಿಕಾರಿಗಳು ಇರ್ಬೋದು, ಇನ್ನೊಬ್ಬರು ಇರ್ಬೋದು, ಕೆಲವೇ ಕೆಲವು ಮಂದಿರ ಬರಳೆಣಿಕೆ ಅಷ್ಟು ಹೇಳೋರು. ಈಗ ಈಗ ತಾನೇ ನಮ್ಮ ಮೂಳೆಗಾಂವ್ ಸರ್ ಅವರು ಹೇಳಿದ್ರು, ನಮ್ಮನ್ನು ಯಾವತ್ತಾದ್ರೂ ಹೋದ್ರು ಪ್ರೀತಿಯಿಂದ ಈ ಸಮಾಜದಲ್ಲಿ ಹೇಗಿರ್ಬೇಕಂಬುದು ನಾವು ಅವ್ರ ಬಳಿ ಒಂದು ಪಾಠ ಕಲ್ತ್ಕೊಂಡೇ ಬಂದಿರ್ತೀವಿ. ಇಂಥವ್ರು ಬಹಳ ವಿರಳ ನಮಗ್ ಸಿಗೋದು. ಅದಕ್ಕಾಗಿ ನಾವು ಈ ದೇಶದ ನಾಗರಿಕರು ಹೇಗಿದ್ದೀವಿ ಅಂದ್ರೆ ಬರೀ ಹಕ್ಕಿಗಾಗಿ ಹೋರಾಟ ಮಾಡ್ತೀವಿ, ಕರ್ತವ್ಯಕ್ಕಾಗಿ ಅಲ್ಲ. ಯಾಕಂದ್ರೆ ನಾವು ಮೊದಲ ನಾವು ಕರ್ತವ್ಯ ಮಾಡ್ಬೇಕು. ಯಾಕೆ ಬೇಕಿತ್ತು ಬಾಬಾ ಸಾಹೇಬ್ರಿಗೆ ದೇಶದ ಸಂವಿಧಾನ ಬರಬೇಕಾಗಿತ್ತು? ಯಾತಕ್ಕಾಗಿ ಬರೆದ್ರು ಅವರು? ಅವ್ರಿಗೆ ಬಿಟ್ಟು ಬೇರೆ ಯಾರು ಇರ್ಲಿಲ್ಲೇನೋ? ಪ್ರಶ್ನೆಗಳ ಮೇಲೆ ಪ್ರಶ್ನೆ ನಾವು ಉದ್ಭವಿಸ್ಕೋಬಹುದು. ಯಾಕೆಂದ್ರೆ ದೇಶದ ತುಂಬಾ ಬುದ್ಧಿವಂತರು, ವಿದ್ವಾನರು ಬಹಳಷ್ಟು ಜನ ಇದ್ದರು. ಅಂಥವ್ರು ಯಾರೇ ಸಂವಿಧಾನ ಬರೆದಿತ್ತಂದ್ರೆ ಇವತ್ತು ಏನಾಗ್ತಿತ್ತಂದ್ರೆ ನಾವು ನೀವು ಯಾರು ಹಿಂಗೆ ಕೊಡ್ತಿರ್ಲಿಲ್ಲ. ನಾವೆಲ್ಲ ವೇದಿಕೆ ಮೇಲೆ ಕೊಡ್ತಿಲ್ಲ, ನೀವು ನಮ್ಮ ಎದುರು ಕೊಡ್ತಿರ್ಲಿಲ್ಲ. ಈ ಸಂವಿಧಾನದಲ್ಲಿ ಏನಿದೆ ಅಂದ್ರೆ ಸಮಾನತೆ ಇದೆ. ಎಂಥ ಸಮಾನತೆ ಇದೆ ಅಂದ್ರೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯಗೆ ಪ್ರೀತಿ ಸಹಕಾರದಿಂದ ಕರ್ಕೊಂಡು ಕೊಡುವ ಸಮಾನತೆ ಇದೆ. ಈ ದೇಶದ ಭಾಗ್ಯ ಅನ್ಬೇಕು. ಯಾಕಂದ್ರೆ ಬಾಬಾ ಸಾಹೇಬರು ಬರೆದ ಸಂವಿಧಾನ, ಅದನ್ನೇ ಬೇರೆಯೊಬ್ಬರು ಯಾರೇ ಬರೆದ್ರೆ ಅಂದ್ರೆ ಏನಾಗ್ತಿತ್ತಂದ್ರ ಈ ದೇಶ ಮತ್ತೆ ಡಿಕ್ಟೇಟರ್ಶಿಪ್ದಾಗ ಆಡಳಿತ ಮಾಡ್ತೇವೆ. ನಮ್ಮ ದೇಶದಂದು ಬ್ರಿಟಿಷರು ಬಂದರು ಹೋದ್ರಂತೇನು ಹೇಳ್ತೇವಲ್ಲ, ಆದ್ರೂ ನಮ್ಮ ಮಧ್ಯದಾಗ ಬ್ರಿಟಿಷರೇ ಇರ್ತಿರು. ಯಾಕೆ ಯಾಕೆ ಬಂದರು ಬ್ರಿಟಿಷರು ಅಂದ್ರ ವ್ಯಾಪಾರಕ್ಕಾಗಿ ಬಂದಿರ ಅಂತೇಳಿ ಇತಿಹಾಸ ಹೇಳ್ತದೆ. ಅದ್ರ ಜೊತೆಗೆ ಇನ್ನೊಂದಿದೆ, ನಮಗೆ ಅಪಮಾನ ಮಾಡ್ತೇವೆ ಅಂತ ನಾವು ಹೇಳ್ಕೊಳಕ ಆಗಲ್ಲ ಅಷ್ಟೇ. ಜಾತಿನಿಂದ ತುಂಬಿ ತುಳ್ಕೋತಿತ್ತು, ಬರೀ ವ್ಯಾಪಾರಕ್ಕಾಗಿ ಬಂದವರಲ್ಲ ಬ್ರಿಟಿಷರು. ಯಾಕಂದ್ರೆ ಅವ್ರು ಬಹಳ ವಿದ್ವಾನ್ ಅದ, ಅವ್ರಕ್ಕಿಂತಲೂ ವಿದ್ವಾನರು ಯಾರಿದ್ದೇವೆ ಅಂದ್ರೆ ನಾವಿದ್ದೇವೆ. ಇಲ್ಲಿ ಏನಾಗ್ತಿತ್ತಂದ್ರೆ ಅವು ಏಡಿಗಳು ನೋಡಿರಲ್ಲ ನೀವು, ಏಡಿಗಳು ಎಲ್ಲನೂ ಒಂದು ಬುಟ್ಟಿಯೊಳ ಹಾಕ್ರಿ ಏಡಿ ಡೊಳ್ಳಿಯಲ್ಲಿ ಒಂದಕ್ಕೊಂದು ಮ್ಯಾಗ ಹೋಗಿಸ್ಕೊಡ್ತಿಲ್ಲ. ಹಂಗ ಈ ದೇಶದಾಗ ಜನಸಂಖ್ಯೆಯನ್ನು ತುಂಬಿ ತುಳ್ಕೊತವ್ರು ಹಿಂದುಳಿದವರು, ದಲಿತರು, ಇವರೇ ನಾವೇ ಇರೋದು. ಆದರೂ ನಮ್ಮನ್ನು ಆಳೋರು ಯಾರಿದ್ದಾರೆ ಅಂದ್ರೆ ಬ್ರಿಟಿಷರ ಜೊತೆಗೆ ಬ್ರಾಹ್ಮಣರು ಇದ್ದರು. ಅದನ್ನ ನಾವು ಅರ್ಥನೇ ಮಾಡ್ಕೊಳ್ಳಿಲ್ಲ, ಇಲ್ಲಿವರೆಗೂ ನಾವು ಅರ್ಥ ಮಾಡ್ಕೋತಿಲ್ಲ. ಯಾಕೆ ಅರ್ಥ ಮಾಡ್ಕೋತಿಲ್ಲ ಅಂದ್ರೆ ನಾವು ಯಾವುದೇ ಮಹಾನ್ ವ್ಯಕ್ತಿಗಳ ಇತಿಹಾಸ ಓದಲ್ಲ, ನಮ್ಮ ದೇಶದ ಇತಿಹಾಸ ಓದಲ್ಲ. ಅದು ಹೋಗ್ಲಿ ಬಿಡ್ರಿ, ನಮ್ಮ ಮನೆಯಲ್ಲಿ ನಮ್ಮ ಮುತ್ತಿಯವರು ನಮ್ಮ ಆಯಿ ಏನಿದ್ದಾರೆ ಎಂಬುದು ನಾವು ತಿಳ್ಕೊಳಕ್ಕೆ ಹೋಗಲ್ಲ. ಯಾಕಂದ್ರೆ ಅವ್ವ ಅಪ್ಪ ಮ್ಯಾಗ ನಾವು ರಾಜಕೀಯ ಮಾಡೋರು, ಬದುಕೋರು.
ನಮ್ಗೆ ಇತಿಹಾಸ ಬೇಕು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ರು, ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವರು ಇತಿಹಾಸನು ಸೃಷ್ಟಿಸಲಾರ ಅಂತ ಹೇಳಿ. ಇವೆಲ್ಲ ಯಾರು ಇವರು ಬಾಬಾ ಸಾಹೇಬರು? ಅವ್ರಿಗೆ ನಮ್ಮ ಭಾರತೀಯರು ಹೇಗೆ ನೋಡಿದರು? ಜಾತಿನಿಂದ ಅಳೆದರು. ಮಾನದಂಡ ಯಾವುದು ಅಂದ್ರೆ ನಮಗ ಈ ದೇಶದಾಗ ಅತ್ಯಂತ ಶೂದ್ರರು ಮತ್ತ ದಲಿತರು ಬಹಳ ಅತ್ಯಂತ ಬಹಳ ಬ್ರಿಲಿಯಂಟ್ ಜನ. ಇವ್ರಿಗೆ ನಾವು ಹೆಂಗ್ ನೋಡ್ತಾರಂದ್ರ ಮೇಲ್ಜಾತಿಯವ್ರು ಅಂದ್ರ, ಇವತ್ತು ಯಾರಾದ್ರೂ ಲಿಂಗಾಯತರು ಇದ್ರ ಅವ್ರು ಮೇಲ್ಜಾತಿಯವರಲ್ಲ, ಅವರು ಒಬ್ರು ಶೂದ್ರರೇ. ಹಂಗಾಗಿ ನಮಗ ಜಾತಿಯ ಮಾನದಂಡದಿಂದ ನೋಡುವ ದೃಷ್ಟಿ ಇಟ್ಕೊಂಡ್ರಿಂದ ಈ ದೇಶಕ್ಕೆ ಆಪತ್ತನ್ನು ಬಂದಿದೆ, ಬರ್ತಾನೆ ಇದೆ, ಹಿಂದೂ ಆಗಿತ್ತು. ಅದಕ್ಕಾಗಿ ನಾವು ಯಾಕೆ ನಾವು ಶಿಕ್ಷಣ ಮತ್ತು ಶಿಕ್ಷಕರು ಮಕ್ಕಳಿಗೆ ಯಾಕೆ ಆಯ್ಕೆ ಮಾಡ್ಕೋತೀವಿ ನಾವು ಸಂಘದವರು ಅಂದ್ರ, ಈ ದೇಶಕ್ಕೆ ಏನಾದ್ರೂ ಸುಧಾರಣೆ ಬೇಕಾದ್ರೆ ಅದು ಶಿಕ್ಷಕರಿಂದೇ ಆಗ್ಬೇಕು, ಶಿಕ್ಷಣದಿಂದೇ ಅಲ್ಲ. ನಾವ್ ಇದನ್ನ ಎಲ್ಲಿ ಓದ್ತೇವೆ ಅಂದ್ರ, ಬಾಬಾ ಸಾಹೇಬರು ಅಮ್ಮ ಸಾವಿತ್ರಿಬಾಯಿ ಫುಲೆ ಮತ್ತು ಫುಲೆ ಮಹಾರಾಜರ ಒಂದು ತತ್ವದಡಿಯಲ್ಲಿ ಇವತ್ತಿಗೂ ಜೀವಂತವಾಗಿ ಇಟ್ಕೊಂಡು ಬಂದಿದ್ದಾರೆ. ಯಾರು ಇವತ್ತು ಬಾಬಾ ಸಾಹೇಬರು ಹೇಳಿಲ್ಲ ಅಂದ್ರೆ ಬುದ್ಧ ಯಾರು ಗೊತ್ತಾಗ್ತಿದ್ದಿಲ್ಲ ಈ ಭೂಮಿ.